ಕರುನಾಡು ಕಂಡ ದಾಸ ಶ್ರೇಷ್ಠರಾದಂಥ ಪುರಂದರ ದಾಸ ಒಂದು ಹೇಳುತ್ತಾರೆ ಇದು ಭಾಗ್ಯ ಇದು ಭಾಗ್ಯ ಇದು ಭಾಗ್ಯವಯ್ಯ ಅಂತ ಒಂದ್ಸಲ ಹೇಳಿಲ್ಲ ಅವರು ಮೂರು ಸಲ ಹೇಳಿದ್ರು ಇದು ಭಾಗ್ಯ ಇದು ಭಾಗ್ಯ ಇದು ಭಾಗ್ಯವಯ್ಯ ಯಾವ್ಯಾವುದು ಈ ಭೂಲೋಕದಲ್ಲಿ ಹುಟ್ಟೋದೇ ಒಂದು ಭಾಗ್ಯ ಅಂತಿದ್ರು ಏಕೆಂದ್ರೆ ಧರ್ಮಕ್ಕೆ ದಾರಿ ಇದು ಕಲಿಯುಗ ಈ ಭೂಲೋಕ ಒಂದು ಭಾಗ್ಯ ಮೊದಲನೇ ಅದೊಂದು ಭಾಗ್ಯ ಭೂಲೋಕದಲ್ಲಿ ಹುಟ್ಟುಬಿಟ್ರೆ ಆಗ್ಲಿಲ್ಲ ಭೂಲೋಕದಲ್ಲಿ ಹುಟ್ಟಿದ್ರೆ ಆಗ್ಲಿಲ್ಲ ಎಂಬತ್ ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಈಗಲೇ ಹಿಂಗಲ್ಲ ಹಾಗೆ ಹೆಂಗೆ ಅಂತ ನಾಲ್ಕು ಲಕ್ಷ ಜೀವರಾಶಿಗಳಿದ್ದಾವೆ ಏನೋ ಉಳು ಇರುವೆಯಿಂದ ಪ್ರಾರಂಭಗೊಂಡು ಎಲ್ಲಾ ಜೀವರಾಶಿ ಇದಾವ್ರಿ ಅದರಲ್ಲಿ ಮಾನವನಾಗ ಹುಟ್ಟೋದು ಒಂದು ಭಾಗ್ಯ ಅದು ಎರಡನೇ ಭಾಗ್ಯ ಹುಟ್ಟೋದು ಅದು ಹೆಣ್ಣೋ ಗಂಡೋ ಮನುಷ್ಯರಾಗ್ ಮೂರನೇದು ಮೂರನೇದೊಂದು ಹೇಳಿದ್ರು ಇದು ಭಾಗ್ಯವಯ್ಯ ಅಂತ ಭೂಲೋಕದಲ್ಲಿ ಹುಟ್ಟದ್ದೊಂದು ಭಾಗ್ಯ ಮನುಷ್ಯನ ಜನ್ಮ ಸಿಕ್ಕಿದ್ದೊಂದು ಭಾಗ್ಯ ಕೊನೆಲೊಂದು ಹೇಳಿದ್ರು ನೋಡಿ ಸುಮ್ಮನ ಮನುಷ್ಯರಾದ್ರೂ ಆಗ್ಲಿಲ್ಲ ಜ್ಞಾನವಂತನಾಗೋದು ಒಂದು ಭಾಗ್ಯ ಅಂತ ಎಲ್ಲರೂ ಮನುಷ್ಯರೇ ಆದರೆ ಗುಣಗಳು ಬೇರೆ ಬೇರೆ ಎಲ್ಲರೂ ಇದ್ದಂಗೆ ಇದ್ದಾರೆ ನೋಡೋಕೆಲ್ಲ ಎಲ್ಲ ಚೆನ್ನಾಗೆ ಕಾಣ್ತವ್ರೆ ಆದ್ರೆ ಒಬ್ಬೊಬ್ರು ಮನಸ್ಸು ಇದೆ ಒಬ್ಬರ ಮನಸ್ಸು ಅಯ್ಯೋ ಪಾಪ ಹಿಂಗಾಯ್ತಲ್ಲ ಅಂದ್ರೆ ಒಬ್ಬರ ಮನಸ್ಸು ಹಿಂಗೆ ಆಗ್ಬೇಕಾದ್ದೆ ಅಲ್ಲಿ ಸುಮ್ಮರ್ ಅವ್ರಿಗೆ ಅಂತಾರೆ ಇವೆಲ್ಲ ಉಂಟು ಜಗತ್ತೊಳಗೆ ಒಂದು ಆದ್ರೆ ಒಂದ್ಸತ್ತೇನು ಗೊತ್ತಾ ಮನಸ್ಸನ್ನ ಮಹಾದೇವ ಅರ್ಥ ಅಂತ ಗೊತ್ತಿರ್ಬೇಕು ನಮ್ಗೆ ಮನಸ್ಸಿನಂತೆ ಮಹಾದೇವ ನೀವು ಒಳ್ಳೆ ಯೋಚನೆ ಮಾಡ್ತಿದ್ಯಾ ಕೆಟ್ಟ ಯೋಚನೆ ಮಾಡ್ತಿದ್ಯಾ ನನಗೇನಪ್ಪ ಗೊತ್ತು ಆದ್ರೆ ನಿನ್ನ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಒಬ್ಬ ಇದ್ದಾನೆ ಮಹಾದೇವ ಅಂತ ಕೆಟ್ಟ ಆಲೋಚನೆಗಳು ಕೂಡ ಕರ್ಮಕ್ಕೆ ಸಮ ನಾವು ಕೆಲವು ಸಲ ಕೆಲವ್ರು ನೋಡಿ ಉದಾಹರಣೆ ತಗತೀವಿ ಓ ಸುಮ್ಮಿರಪ್ಪ ನೀನು ಹೇಳ್ತೀಯ ಧರ್ಮ ಧರ್ಮ ಅಂತ ಒಬ್ಬ ಮಾಡಬಾರ್ದೆ ಮಾಡಿ ಎರಡು ಕೋಟಿ ಮಾಡಿ ಮಡಗಾವ್ನೆ ಅಂತ ಶುರು ಮಾಡವ್ರು ಎಲ್ರು ಈಗ ನಮಗ್ ಅವ್ರ ಉದಾಹರಣೆ ಕೊಡ್ತಾರೆ ನಾವು ಒಳ್ಳೆಯರು ಉದಾಹರಣೆ ಹೇಳಿದ್ರೆ ನನಗ್ ತಿರೀಕ ನಮಗ್ ತಿರೀಕಂಡ್ ಅವರೇ ಉದಾಹರಣೆ ಕೊಡ್ತಾರೆ ಕೆಟ್ಟದ್ ಮಾಡಿದ್ರೆ ಚೆನ್ನಾಗ್ ಅವ್ರೆ ಅಂತ ಅವ್ರು ಅವ್ರು ಚೆನ್ನಾಗ್ ಅವ್ರ ಗೊತ್ತಾ ನಮಗೆ ಸತ್ಯನಾ ಬರೀ ಮನೆ ನೋಡಿ ನೀನು ಕಾರ್ ನೋಡಿ ಅವನ ಕೈಲಿ ಕಡಗ ನೋಡಿ ಚೆನ್ನಾಗ್ ಅವ್ನ ಏನ್ಕೊಬಿಟ್ರೆ ಅವ್ನ ಮನೆ ಹೋಗಿ ನೋಡಿದೀಯಾ ಅವ್ನ ಮನ್ಸ್ ಗೊತ್ತಾ ಕಾರ್ ಇಳೀಕ್ ಭಯ ಟೀ ಕುಳೀಕ್ ಭಯ ಅವನಿಗೆ ಎಲ್ಲಿ ಚಾಕಿಗ ಹಾಕ್ಬಿಟ್ರೆ ಯಾರೋ ಬಂದು ಅಂತ ಅವನ್ ಕಷ್ಟ ಅವನಿಗೆ ನಾವ್ ಅನ್ಕೊಂಡಿವಿ ಕೋಟಿ ಮಾಡ್ಬಿಡ್ ಚೆನ್ನಾಗ್ ಅವನೇ ಅಂತ ಅಲ್ವಾ ಭಯ ಅಷ್ಟದೇ ಕಣ್ರಿ ಭಯ ಅದಕ್ಕೆ ಭೋಗೆ ರೋಗ ಭಯಂ ಕುಲೇ ಚ್ಯುತಿ ಭಯಂ ಸಾತ್ರೆ ವಾದಿ ಭಯಂ ಭಲೇ ರಿಪು ಭಯಂ ಸರ್ವಂ ವಸ್ತು ಭಯಾನ್ವಿತಂ ರುಣ ಸಂಭೋ ಪದಂ ನಿರ್ಭಯಂ ಭೋಗಕ್ಕೆ ರೋಗದ ಭಯ ಕುಲಕ್ಕೆ ಚ್ಯುತಿಯ ಭಯ ಸಾತ್ರಕ್ಕೆ ವಾದಿಗಳ ಭಯ ಬಲವಂತನಿಗೆ ಶತ್ರುಗಳ ಭಯ ಶಂಭೋವಂತನಿ ಇದ್ಬಿಡು ಭಯನೇ ಇರುವುದಿಲ್ಲ ನಿನಗೆ ಅಂತ ಶಿವಾರ್ಪಣ ಅಂತ ಅದಕ್ಕೆ ಇವತ್ತು ಸಾವಿನ ಭಯ ಅಯ್ಯೋ ನಮ್ಮನೆ ಯಜಮಾನ ಮುಖ್ಯಸ್ಥ ಒಂಟೋದ್ನಲ್ಲ ಅನ್ನೋ ಭಯ ಅದು ಹೋಗ್ಬೇಕಂದ್ರೆ ಶಿವನ ಕರುಣೆ ಬೇಕು ಭಗವಂತನ ಕಾರುಣ್ಯ ಬೇಕು ಅದಕ್ಕೋಸ್ಕರ ಇವತ್ತು ಅವ್ರ ಮನೆ ಬಾಗ್ಲಲ್ಲಿ ನಾವೆಲ್ಲ ಕುಳಿತು ತಾಳಮೇಳ ಎಲ್ಲ ಇಟ್ಕೊಂಡು ಭಗವಂತನ ನಾಮಸ್ಮರಣೆ ಮಾಡ್ತೇವೆ ನಾವು ನೀವೆಲ್ಲರೂ ಕೂಡ ಮನಸಾ ಸ್ಮರಿಸುವಂಥ ಕಾರ್ಯಕ್ರಮ ಅದಕ್ಕಿಂತ ಭಾವಪೂರ್ಣ ಶ್ರದ್ಧಾಂಜಲಿ ಅಂತ ಕರೀತಾರೆ ಭಾವನೆಗಳು ಬೆಸೆದಂಥ ಮಾತುಗಳು ಇವತ್ತು ರಾಜಣ್ಣವರು ಗರ್ಪಿತವಾಗಲಿ ಅವರು ಯಹಲೋಕವನ್ನು ಬಿಟ್ಟು ಬರಲೋಕವನ್ನು ಸೇರಲಿ ಅಂತೇಳಿ ಹೇಳ್ತಾ ಮಲೆ ಮಹದೇಶ್ವರ ಮೈಕಾರ ಮಹದೇವ ಕೆಂಡಗಣ್ಣಯ್ಯ ದುಂಡು ಮಾದೆಯ ಉತ್ತರ ದೇಶದಯ್ಯ ಉಲಿವಾನದಯ್ಯ ಮುದ್ದು ಮಾದಪ್ಪನನ್ನು ಭಕ್ತಿಯಿಂದ ಧ್ಯಾನ ಮಾಡೋಣ ಆ ಪರಮಾತ್ಮನ ಕೃಪೆಯಿಂದ ನಮ್ಮ ಬಾಣಸಮುದ್ರ ಗ್ರಾಮದ ರಾಜಣ್ಣನವರು ಭವದ ಸಂಕೋಲೆ ದಾಟಿ ಭಗವಂತನ ಸೇರಲಿ ಅಂತೇಳಿ ಆ ಮುದ್ದು ಮಹದೇಶ್ವರನನ್ನು ಅಬೇರಿಯಲ್ಲಿ ಸ್ಮರಿಸೋಣ উত্তর দেশ দয়া কুলিয়ন দু ಗಂಡಾದಿ ಗಂಡ ಹಿಂಡುನಿಗೆ ಮನೆಗ ಮಲೆಯ ಮಹಾದೇವ ಮಹಾನುಭಾವ चन्द माया देवा कानरी ಬಂದೇವು ಆನಂದವಾಗಿ ನಿನ ಕಾಣಬಂದೇವೋ ನಾನರಿಯೇ ನಮಾಯ ದೇವ ನಾಣರಿಯೇ ನಮಾಯ ಮಲೆಯ ಮಹಾದೇವ ಮಹಾದೇವ ಕುಜುಮಲೆ